ಆತ್ಮೀಯ ವಿದ್ಯಾರ್ಥಿಗಳೇ, happy afternoon. Okay, happy afternoon. So ಹಾಗಾದರೆ ಇವತ್ತು ನಾವೇನು ಡಿಸ್ಕಸ್ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ ಅಂತಂದರೆ, ಈಗ ನಾವು ಭಾಗಾಕಾರ ಲೆಕ್ಕಗಳನ್ನ ಮಾಡ್ತೀವಲ್ಲ, ಸೊ ಭಾಗಾಕಾರಗಳನ್ನು ಯಾವ ರೀತಿ ಮಾಡ್ತೀವಿ ಮತ್ತು ಹೇಗೆ ಅದು ವರ್ಕ್ ಆಗುತ್ತೆ ಅನ್ನೋದನ್ನು ಅಬ್ಸರ್ವ್ ಮಾಡ್ತಾ ಹೋಗೋಣ. ನೋಡಿ, ಈಗ ಇಲ್ಲಿ ಕಲ್ಲುಗಳಿದ್ದಾವೆ. ಸೊ ನಾವೀಗ ಮೂರರಿಂದ ಮೂವತ್ತನ್ನು ಭಾಗಿಸ್ಬೇಕು. ಮೂವತ್ತು ಕಲ್ಲುಗಳನ್ನು ನಾವೇನು ಮಾಡಿದ್ದೀವಿ, ಮೂರು ಮೂರು ಕಲ್ಲುಗಳಾಗಿ ಗುಂಪು ಮಾಡ್ಕೊಂಡಿದ್ದೀವಿ, ಆಯಿತಾ? ಸೊ ಮೂರಿತ್ತು ಅಂದರೆ ಆ ಆ ಮೂರರ ಗುಂಪು ಏನಾಗುತ್ತೆ, ಕ್ಯಾನ್ಸಲ್ ಆಗುತ್ತೆ, ಹೌದಾ? ಸೊ ಹಾಗಾದರೆ ನಾವೀಗ ಎಷ್ಟರಿಂದ ಭಾಗಿಸ್ಬೇಕು, ಮೂರರಿಂದ ಭಾಗಿಸ್ಬೇಕು. ಮೂರರಿಂದ ಭಾಗಿಸ್ಬೇಕಾಗಿರೋದ್ರಿಂದ ಬರ್ಕೊಂಡಿದ್ದೀವಿ. ಸೊ ಮೂರನ್ನು ನಾವು ಮೂರರಿಂದ ಮೂವತ್ತನ್ನು ಭಾಗಿಸ್ಬೇಕು. ಹಾಗಾಗಿ ನಮ್ಮ ಹತ್ರ ಮೂವತ್ತು ಕಲ್ಲಿದ್ದಾವೆ. ಆ ಮೂವತ್ತು ಕಲ್ಲಿದ್ದಾವೆ, ಅವನ್ನು ನಾವು ಭಾಗಿಸೋದಾದರೆ, ಸೊ ಈಗ ಮೂರರಿಂದ ನಮ್ಮ ಹತ್ರ ಮೂರಿದೆ, ಸೊ ಆ ಮೂರಿಂದ ಮೂರನ್ನು ಕ್ಯಾನ್ಸಲ್ ಮಾಡಬೇಕು. ಇವಾಗ ನೋಡಿ ಮಕ್ಕಳೇ, ಈಗ ಮೂರರಿಂದ ಸೊ ಇಲ್ಲಿ ಟೋಟಲ್ ಮೂವತ್ತು ಕಲ್ಲು ಏನಿದಾವಲ್ಲ, ಸೊ ಹೇಗೆ ಭಾಗ ಆಗುತ್ತೆ ಅನ್ನೋದನ್ನು ನೋಡೋಣ ಈಗ. ಎಸ್ ಮಂಜುನಾಥ್,
ಒಂದು ಕಲ್ಲು ಹೊಡೆದೆ ಒಂದು ಭಾಗ ಆಯಿತು. ಮೂರು ಸಲ ಹೊಡೆದೆ ಮೂರು ಭಾಗ ಆಯಿತು. ಈ ಮೂರು ಕಲ್ಲಿಂದ ನಾಲ್ಕನೇ ಸಲ ಹೊಡಿತಾ ಇದ್ದೀನಿ. ಈ ಮೂರು ಕಲ್ಲಿಂದ ಐದನೇ ಸಲ ಹೊಡಿತಾ ಇದ್ದೀನಿ. ಈ ಮೂರು ಕಲ್ಲಿಂದ ಆರನೇ ಸಲ ತೊಡಿತಾ ಇದ್ದೀನಿ, ಭಾಗ ಆಯಿತು. ಈ ಮೂರು ಕಲ್ಲಿಂದ ಏಳನೇ ಸಲ ಹೊಡಿತಿದ್ದೀನಿ, ಭಾಗ ಆಯಿತು. ಈ ಮೂರು ಕಲ್ಲಿಂದ ಎಂಟನೇ ಸಲ ಹೊಡಿತಾ ಇದ್ದೀನಿ, ಭಾಗ ಆಯಿತು. ಈ ಮೂರು ಕಲ್ಲಿಂದ ಒಂಬತ್ತನೇ ಸಲ ಹೊಡಿತಾ ಇದ್ದೀನಿ, ಭಾಗ ಆಯಿತು. ಈ ಮೂರು ಕಲ್ಲಿಂದ ಹತ್ತನೇ ಸಲ ಹೊಡಿತಿದ್ದೀನಿ, ಭಾಗ ಆಯಿತು.
ಹಾಗಾದರೆ ಶೇಷ ಎಷ್ಟು ಸಿಕ್ತು? ಸೊನ್ನೆ. ನೋಡಿ, ಈಗ ಏನು ನಾವು ಆ್ಯಕ್ಟಿವಿಟಿ ಮಾಡಿದ್ವಲ್ಲ ಅದೇ ಥರ ಭಾಗಾಕಾರ ಮಾಡೋಣ. ಈಗ ಮೂರರಿಂದ ಸೊ ಇಲ್ಲಿ ಮೂವತ್ತಿದೆ. ಸೊ ಈಗ ನಾನು ಬಿಡಿಸ್ತಾನ ತಗೊತಾ ಇದ್ದೀನಿ. ಮೂರರಿಂದ ಮೂರು ಭಾಗ ಆಗುತ್ತಾ? ಭಾಗ ಆಗುತ್ತೆ. ಮೂರು ಒಂದ್ಲ ಮೂರು. ಸೊ ಹಂಗಾದರೆ ಮೂರಿಂದ ಮೂರು ಕಳೆದ್ರೆ ಈಗೇನು ಮತ್ತೆ ನಮಗೆ ಸೊನ್ನೆ ಬಂತು. ಮೂರಿಂದ ಮೂರು ಕಳೆದ್ರೆ ಸೊನ್ನೆ ಬಂತು. ಸೊ ಮುಂದಕ್ಕೆ ಇಲ್ಲಿ ಸೊನ್ನೆ ಇದೆ, ಆ ಸೊನ್ನೆನ ಏನು ಮುಂದಕ್ಕೆ ಕಂಟಿನ್ಯೂ ಮಾಡೋಕ್ಕಾಗಲ್ಲ. ಆ ಸೊನ್ನೆನ ನಾನು ಇಲ್ಲಿ ಹಾಕ್ತಾ ಇದ್ದೀನಿ ತೆಗೆದು. ಹಾಗಾದರೆ ಎಷ್ಟು ಬ ಎಷ್ಟು ಬಂತು ಆನ್ಸರು ನನಗೆ? ಹತ್ತು. ಹೇಗೇನು ಮತ್ತೆ ಇಲ್ಲಿ ಶೇಷ ಎಷ್ಟು ಬಂದಿದೆ? ಸೊನ್ನೆ. ಸೊನ್ನೆ ಶೇಷ ಬಂದಿದೆ, ಕರೆಕ್ಟಾ? ಹಾಗಾದರೆ ಸೊ ಮೂರು ಮೂರರಿಂದ ನಾವು ಮೂವತ್ತನ್ನು ಭಾಗಿಸಿದ್ರೆ ಹತ್ತು ಸಲ ಭಾಗ ಆಗುತ್ತೆ, ಹೌದಾ? ಹತ್ತು ಸಲ ಭಾಗ ಆಗುತ್ತೆ. ಈಗ ಹತ್ತು ಸಲ ಭಾಗ ಆಗಿದ್ದನ್ನು ಇಲ್ಲಿ ಗಮನಿಸಿದ್ರಲ್ವಾ? ಎಸ್, ಇದೇ ರೀತಿಯಲ್ಲಿ ಭಾಗಾಕಾರ ಕ್ರಿಯೆ ನಡೆಯುತ್ತೆ. ಓಕೆ.